ಅಯ್ಯೋ ದೇವ್ರೇ, ನನಗಿರವ ನೀನೊಬ್ನ ಮೊಮ್ಮಗ, ನಮ್ಮನ್ನ ಅನಾಥರನ್ನಾಗಿ ಮಾಡಿಬಿಟ್ಟು ಹೋದಲ್ಲೋ ಯಪ್ಪ. ಅಯ್ಯೋ ಶಿವು,
ಶಿವು, ಶಿವು,
ನಾ ಹ್ಯಾಂಗ್ ಮಾಡ್ಲೆ ಶಿವು?
ಶಿವು, ಒಂದ್ಸಲ ಕಣ್ಬಿಟ್ಟು ನೋಡಪ್ಪ ನನ್ನ. ಇನ್ಯಾರು ಶಿವು ಅಲ್ಲೋ ನಾನು ಕಂದ. ಶಿವು
ಅಯ್ಯೋ ಶಿವು, ನಾ ಹ್ಯಾಂಗ್ ಮಾಡ್ಲೆ ಯಪ್ಪ?
ಹೋಗ್ಬಿಟ್ಟಲ್ಲ ಯಪ್ಪ ನಮ್ಮನ್ನೆಲ್ಲ ಬಿಟ್ಟು.
ಅಯ್ಯೋ ನನ್ನ ಮೊಮ್ಮಗನ ಶಿವು,
ಶಿವು ಒಂದ್ಸಲ
ಏನ್ರಪ್ಪ, ಏನಾಯ್ತು?
ಶರಣ್ರಿ ಗುರುಗಳು, ನನ್ನ ಮಗ ಶಿವಗ ಹಾವು ಕಟ್ ಸತ್ ಬಿಟ್ಟಾನ್ರಿ ಅಪ್ಪ.
ಹೌದೇನು? ಓಂ ನಮಃ ಶಿವಾಯ. ಇವನಿಗೆ ಯಮದೂತರ ಕಾಟ ಇಲ್ಲದೆ ನೇರವಾಗಿ ಕೈಲಾಸ ಪ್ರಾಪ್ತಿ ಆಗ್ಲಿ.
ಗುರುಗಳ, ತಾವು ಮಹಾನುಭಾವರು, ಶಿವನ ಒಲಮೆ ಪಡೆದವರು. ಎಷ್ಟೋ ಗುರುಗಳು ಯೋಗಿಗಳು ಸತ್ತವ್ರನ್ನ ಮತ್ತೆ ಬದುಕಿಸಾರ. ಅಂತಾದ್ರಾಗ ತಾವ ಹಿಂಗಂದ್ರಿ ಹೆಂಗ್ರಿ?
ಗುರುಗಳೇ, ಇವ್ರ ದುಃಖ ನೋಡ್ತಾ ಇದ್ರೆ ನನಗೂ ಅಯ್ಯೋ ಅನ್ನಿಸ್ತಾ ಇದೆ.
ಅಯ್ಯೋ ಶಿವು, ಅಯ್ಯೋ ನನ್ನ ಮೊಮ್ಮಗನ,
ತಾವು ಹೇಗಾದ್ರೂ ಮಾಡಿ ಇವ್ರ ಮೇಲೆ ಕರುಣೆ ತೋರಿಸಿ.
ಹೌದು ಗುರುಗಳೇ, ತಾವು ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಆಗುತ್ತೆ.
ನೋಡ್ರಪ್ಪ, ಶಿವನಿಗೆ ಅರ್ಪಿತವಾದ ಈ ದೇಹನ ಮತ್ತೆ ನಾವು ಭವಿಯಾಗಿ ಮಾಡಬಾರ್ದು. ಆಗ ಮಾಡೋಕ್ಕೂ ಸಾಧ್ಯ ಇಲ್ಲ.
ಅಯ್ಯೋ ಶಿವು, ಅಯ್ಯೋ ನನ್ನ ಮೊಮ್ಮಗನ, ನಾ ಹ್ಯಾಂಗ್ ಮಾಡ್ಲೆ ಯಪ್ಪ? ಅಯ್ಯೋ ದೇವ್ರ, ಅಯ್ಯೋ ಶಿವು.
ಇದ್ಯಾಗತಿಯಪ್ಪ ನಮ್ಗ ಶಿವು ನೀನ ಹೋಗ್ಬಿಟ್ಟೆ.
ಏನ್ರಪ್ಪ, ಏನಾಯ್ತು? ಏನಾಯ್ತು ತಾಯಿ?
ಶರಣ್ರಿ ಶರೀಫ್ ಸಾಹೇಬ್ರ.
ಆ ಅಲ್ಲ ಒಳ್ಳೇದ್ ಮಾಡ್ಲಿ.
ಅಯ್ಯಪ್ಪ ಶರೀಫ್ ಸಾಹೇಬ್ರ, ಇದ್ದೊಬ್ಬ ನನ್ನ ಮೊಮ್ಮಗ ಶಿವನ ಹಾವು ಕಚ್ಚಿ ಸತ್ ಹೋಗ್ಯಾನ್ರಿ ಅಪ್ಪ.
ಹೌದೇ, ಶಿವ ಸತ್ ಹೋದ್ನೆ.
ಹೌದ್ರಿ ಶರೀಫ್ ಸಾಹೇಬ್ರ, ಇನ್ ಹೆಂಗ ಮಾಡಿ ನನ್ನ ಮಗನ್ ನೀವ ಕಾಪಾಡ್ಬೇಕ್ರಿ.
ನೋಡ್ರಪ್ಪ, ಇವ್ರು ತಾನೇ ಏನು ಮಾಡ್ತಾರೆ? ಸತ್ತವ್ರನ್ನ ಬದುಕಿಸೋಕೆ ನಾವೇನ್ ದೇವ್ರುಗಳೇನು? ಮಾಡಿದ ಪಾಪಕ್ಕೆ ಶಿಕ್ಷೆ ಅನುಭವಿಸಿದ್ದಾನೆ, ಇಂಥವನ್ನ ಬದುಕಿಸೋದಕ್ಕಾಗುತ್ತೇನ್ರಪ್ಪ?
ಶಿಕ್ಷೆ ಅನುಭವಿಸಿದ್ದಾಯ್ತಲ್ಲ, ಇನ್ಮೇಲಾದ್ರೂ ಚೆನ್ನಾಗಿ ಬಾಳಿ ಬದುಕಲಿ, ನಾಗರ ಪೂಜೆ ಮಾಡ್ತಾ ಇರ್ಲಿ.
<laughs> ಇವನ್ ಸತ್ ಬಿದ್ದಿದ್ದಾನೆ, ಚೆನ್ನಾಗಿ ಬಾಳು ಬದುಕೋದು, ನಾಗರ ಪೂಜೆ ಮಾಡೋದು ಇನ್ನೊಂದ್ ಜನ್ಮದಲ್ಲ.
<laughs> ಹೌದು, ಈಗ ಮತ್ತೆ ಜೀವ ಬಂದ್ರೆ ಅದು ಪುನರ್ಜನ್ಮ ತಾನೇ.
<laughs> ಮತ್ತೆ ಜೀವನ, ಈ ಶಿವ ಜೀವ ಬಿಟ್ಟು ಶವ ಆಗಿದ್ದಾನೆ, ಮತ್ತೆ ಜೀವ ಬರುತ್ತೇನೋ?
ತಾವು ಗುರುಸ್ಥಾನದಲ್ಲಿ ಇರೋರು, ಹೀಗೆಲ್ಲ ಸಾಮಾನ್ಯ ಮನುಷ್ಯರಂತೆ ಅಪಹಾಸ್ಯ ಮಾಡಬಾರದು.
ಅಲ್ರಿ, ಇವನಿಗೆ ಮತ್ತೆ ಜೀವ ಬರುತ್ತೆ ಅಂತೀರೇನೋ?
ಶಿವ ಮನಸ್ಸು ಮಾಡಿದ್ರೆ ಕೊರಡೂ ಕೊನರುವುದು, ಬರಡೂ ಹಯನಾಗುವುದು ಅಲ್ವೇ?
ಹಾಗಾದ್ರೆ ಇವನಿಗೆ ನೀವು ಜೀವ ತುಂಬ್ತೀರಾ?
ಆ ಕಾರ್ಯ ನನ್ನಿಂದ ಮಾಡಿಸ್ಬೇಕು ಅಂತ ಆ ಶಿವನ ಇಚ್ಛೆ, ಆತನ ಕೃಪೆ ಇದ್ರೆ ಯಾಕಾಗ್ಬಾರ್ದು?
ಎಲ್ಲಿ ಈ ಶಿವನ್ ಶವನ ಬದುಕಿಸಿ ನೋಡೋಣ.
ಶಿವ ಶವ. <laughs> ಶಿವ ಶವ ಆಗೋದು ಎಲ್ಲಾದ್ರೂ ಉಂಟೆ? ನಾಗಭೂಷಣನಾದ ಶಿವನು ಹಾವು ಕಚ್ಚಿದ್ರೂ ಸಾಯೋಲ್ಲ. ಶಿವ ಮೃತ್ಯುಂಜಯನು. ಸಾವನ್ನು ಗೆದ್ದವನು ಸಾಯೋದು ಅಸಂಭವ. ಕಾಲಾಂತಕನಾದ ಶಿವನು ಯಾರನ್ನೂ ಅಕಾಲ ಮರಣಕ್ಕೆ ಗುರಿ ಮಾಡೋಲ್ಲ. ಶಿವ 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 ಮೃತ್ಯುಂಜಯ, ಕಾಲಾಂತಕ, ನಾಗಭೂಷಣ, ವಿಷವನ್ನು ಕುಡಿದು ವಿಷಕಂಠನಾದ ನಿನಗೆ ಈ ಹಾವಿನ ವಿಷವನ್ನು ಜೀರ್ಣಿಸಿಕೊಳ್ಳುವುದು ಕಷ್ಟವೇ? ನಾಗಪ್ಪನನ್ನು ಕಳಿಸಿಕೊಡು ತಂದೆ, ನಾಗಪ್ಪನನ್ನು ಕಳುಹಿಸಿಕೊಡು. ನಾಗಪ್ಪ, ಶಿವನ ಅಂಗಾಂಗಗಳಲ್ಲೆಲ್ಲ ಹರಿದಾಡೋ ನೀನು ಈ ಶಿವನನ್ನೇ ಕಚ್ಚಿದರೆ ಹೇಗೆ? ಮಕ್ಕಳು ತಪ್ಪು ಮಾಡಿದಾಗ ಹೆತ್ತವರು ದಂಡಿಸಬಹುದೇ ಹೊರತು ಶಿಕ್ಷಿಸಬಾರ್ದು. ನಾಗಪ್ಪ, ಬಾಪ ಬಾ, ನಿನ್ನ ವಿಷ ನಾನೇನ್ ತಗೊಂಡು ಹೋಗು. ಶಿವು, ಹೇಳಪ್ಪ.
ಶಿವ,
ಶಿವು, ಅಜ್ಜಿ,
ನನ್ನ ಮಗ ಬದುಕ್ಬಿಟ್ಟ, ನನ್ನ ಕಂದ ಬದುಕ್ಬಿಟ್ಟ. ನೋಡ್ರಿ, ಶರೀಫ್ ಸಾಹೇಬ್ರಿಂದ ನನ್ನ ಮಗ ಬದುಕ್ಬಿಟ್ಟಪ್ಪ. ಶಿವ, ಶರೀಫಜ್ಜ, ಶರೀಫಜ್ಜ, ನೀವು ನನ್ನ ಭಾಗದ ದೇವ್ರಿ ಅಪ್ಪ, ನನ್ನ ಭಾಗದ ದೇವ್ರು.
ನನ್ನ ಮೊಮ್ಮಗ ಬದುಕ್ಬಿಟ್ಟ. ಯಪ್ಪ, ನನ್ನ ಮೊಮ್ಮಗನ್ನ ಬದುಕಿಸ್ಕೊಟ್ರಿ, ನಮ್ಮ ವಂಶದ ಕುಡಿನ ಉಳಿಸ್ಕೊಟ್ರಿ.
ಶಿವ, ನಮಸ್ಕಾರ ಮಾಡಪ್ಪ ಅಜ್ಜರಿಗೆ.
ಶಿಶುನಾಳ ಶರೀಫರಿಗೆ, ಶರೀಫ ಶಿವಯೋಗಿಗಳಿಗೆ, ಶಿಶುನಾಳ ಶರೀಫರಿಗೆ, ಶರೀಫ ಶಿವಯೋಗಿಗಳಿಗೆ,
ಗುರುನಾಥ ಗೋವಿಂದ, ಜೈ ಗುರುನಾಥ ಗೋವಿಂದ.
ಶಿಶುನಾಳ ಶರೀಫರಿಗೆ, ಶರೀಫ ಶಿವಯೋಗಿಗಳಿಗೆ, ಶಿಶುನಾಳ ಶರೀಫರಿಗೆ.